ಸಾಲ್ ಹುಬ್ಬಳ್ಳಿ ಇವರ ವತಿಯಿಂದ ಸರ್ವ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
प्रणम्य शिरसा देवं गौरीपुत्रं विनायकं भक्तावासं स्मरन् नित्यमायुः कामार्थसिद्ध्यै।
ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು ಪಾಕಿಸ್ತಾನದ ಉಗ್ರರು ಕಾಶ್ಮೀರದ ಪಹಲ್ಗಾಮಿಗೆ ನುಸುಳಿ ಪ್ರವಾಸಿಗರ ಮೇಲೆ ನಡೆಸಿದ ದಾಳಿಯಿಂದ ನಮ್ಮ ಕೆಲ ಭಾರತೀಯ ನಾರಿಯರ ಸಿಂಧೂರ ಅಳಿಸಿ ಹೋಯಿತು. ಆ ಕರಾಳ ದಿನವನ್ನು ನೆನೆಸಿಕೊಂಡರೆ ಪ್ರತಿಯೊಬ್ಬ ಭಾರತೀಯನ ರಕ್ತ ಕುದಿಯುತ್ತದೆ. ಪಾಕಿಸ್ತಾನದ ಪಾಪಿಗಳು ನಡೆಸಿದ ಈ ಕೃತ್ಯದಿಂದ ಕೆರಳಿ ಕೆಂಡವಾದ ನಮ್ಮ ಗೌರವಾನ್ವಿತ ಹೆಮ್ಮೆಯ ಪ್ರಧಾನಿ ಮೋದಿಜಿಯವರು ನಮ್ಮ ಹಿಂದೂ ನಾರಿಯರ ಸಿಂಧೂರ ಅಳಿಸಿದ ಪಾಪಿ ಪಾತಕಿಗಳನ್ನು ಆಪರೇಷನ್ ಸಿಂಧೂರ ಎಂಬ ಹೆಸರಿನಿಂದಲೇ ಮಟ್ಟ ಹಾಕಲು ಪಣ ತೊಡುತ್ತಾರೆ.
सौगंध मुझे इस मिट्टी की, मैं देश नहीं मिटने दूंगा, मैं देश नहीं टूटने दूंगा। जब सिंदूर बारूद बन जाता है तो नतीजा क्या होता है? देशवासियों से कहता हूं, जो सिंदूर मिटाने निकले थे उन्हें मिट्टी में मिलाया है। भारतीयों के खून से खेलना पाकिस्तान को महंगा पड़ेगा।
ಮೋದಿಜಿಯವರ ಆಪರೇಷನ್ ಸಿಂಧೂರದ ಆದೇಶವನ್ನು ಸೇನಾಪಡೆ ಮುಖ್ಯಸ್ಥ ವೀರ ವನಿತೆಯರಾದ ಸೋಫಿಯಾನ ಖುರೇಶಿ ಹಾಗೂ ವಯಾಮಿಕಾ ಸಿಂಗ್ ರವರು ಸ್ವೀಕರಿಸಿ ದಿಟ್ಟತನದಿಂದ ಹೋರಾಡಲು ವೀರ ಭಾರತೀಯ ಯೋಧರಿಗೆ ಆದೇಶಿಸುತ್ತಾರೆ. ಆಗ ಸಿಡಿದೆದ್ದ ನಮ್ಮ ಭಾರತದ ಯೋಧರು ಸಿಡಿಗುಂಡುಗಳ ಸುರಿಮಳೆಯನ್ನೇ ಸುರಿಸುತ್ತಾರೆ.
पहलगाम में जो हुआ उसका बदला लेने के लिए हमने एक स्पेशल ऑपरेशन लॉन्च किया है।
इस बार।
पानी और खून एक साथ नहीं बह सकता।
हमारे नौ इलाकों पर हमला हुआ है।
ड्रोन का पूरा ग्रुप एल ओ सी की ओर तेजी से बढ़ रहा है।
Activate the full access. T V and the nature ताज नहीं मांगा, बस तिरंगे में लिपटने का सौभाग्य मांगा। जिंदगी वतन के नाम की थी, मौत भी उसी की होगी। कफन में भी शान रहे, बस इतनी ख्वाहिश होगी।
ಈ ರೀತಿ ಹೋರಾಟಕ್ಕಿಳಿದ ನಮ್ಮ ಭಾರತೀಯ ಯೋಧರು ಪಾಕಿಸ್ತಾನದ ಹಲವಾರು ನೆಲೆಗಳ ಜೊತೆಗೆ ಉಗ್ರರ ಅಡಗು ತಾಣಗಳನ್ನು ಧ್ವಂಸಗೊಳಿಸುವುದರೊಂದಿಗೆ ಭಾರತ ನಾರಿಯರ ಸಿಂಧೂರ ಅಳಿಸಿದ ಪಾಪಿಗಳಿಗೆ ಆಪರೇಷನ್ ಸಿಂಧೂರದ ಮುಖಾಂತರ ತಕ್ಕ ಪಾಠ ಕಲಿಸಿದ್ದಾರೆ.
ಆಪರೇಷನ್ ಸಿಂಧೂರ್ अभी खत्म नहीं हुआ है।
नहीं एक जश्न है भारत रग।